ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಟ್ವೆಂಟಿ ಫಸ್ಟ್ಗಿರೋ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಸೊ ಮಾರ್ಕೆಟ್ ಕೂಡ ಇವತ್ತು ಸ್ವಲ್ಪ ಲೈಕ್ ಟ್ರಿಕ್ಕಿ ಏನಿಲ್ಲ, ಈಸಿ ಮಾರ್ಕೆಟು. ಸೊ ಏನಂದರೆ ವೆಯ್ಟ್ ಮಾಡಬೇಕಿತ್ತು ಅಷ್ಟೇ, ಸ್ವಲ್ಪ ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ. ಸೊ ಬನ್ನಿ ನೋಡೋಣ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ನೋಡ್ಕೊಬರೋಣ. Almost done for the day. ನಿನ್ನೆ ಐದು ಸಾವಿರ ಲಾಸ್ ತೊಗೊಂಡಿದ್ದೆ, ಇವತ್ತು ಹನ್ನೊಂದು ಸಾವಿರ ಮಾಡಿದ್ದೀನಿ. Happy, no more trades today because wait ಮಾಡ್ತಿದ್ದೆ. ಆ್ಯಕ್ಚುಲಿ ಮಾರ್ಕೆಟ್ ನನ್ನ ಲೆವೆಲಿಗೆ ಬಂದಿದ್ದರೆ ಇವತ್ತು ನೀವು ಇದೇನು ನೋಡ್ತಾ ಇದ್ದೀರಿ, ಇದು ಇಪ್ಪತ್ತೈದು ಸಾವಿರ ಇರ್ತಿತ್ತು. ನನ್ನ ಲೆವೆಲ್ಗೆ ಬರಲಿಲ್ಲ, ಅದಕ್ಕಿಂತ ಮುಂಚೆನೇ ಮಾರ್ಕೆಟ್ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಕೆ ಸ್ವಲ್ಪ ಆ ಡೌನ್ ಸೈಡಲ್ಲೇ ಬಂದಮೇಲೆ ಟ್ರೇಡ್ ತೊಗೊಂಡು ನಾನು, ಹಾಗಾಗಿ ಜಾಸ್ತಿ ಹೊತ್ತು ಹೋಲ್ಡ್ ಕೂಡ ಮಾಡೋಕ್ಕೆ ಹೋಗಿಲ್ಲ ನಾನು. ಓಕೆನಾ, let close it, no more trades. So ಇವತ್ತು ಆ್ಯಕ್ಚುಲಿ ಟ್ರೇಡ್ ಎಲ್ಲಿತ್ತು, ನಾನು ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಮಾರ್ಕೆಟ್ ಏನು ಮಾಡಿದೆ ಇವತ್ತು, ಒಂದು ಗ್ಯಾಪ್ ಡೌನ್ ಓಪನ್. ಓಕೆನಾ, ಸೊ ಪ್ರಿಟಿ ಸಿಂಪಲ್. ಈ ಒಂದು ಸ್ಟೂಡೆಂಟ್ಸ್ ಕೂಡ ನಾನು ಹೇಳುತ್ತಲೇ ಇರ್ತೀನಿ ಇದನ್ನು. ಮಾರ್ಕೆಟು ಯಾವಾಗಲೂ ಅಷ್ಟೇ, ಮಾರ್ಕೆಟ್ ಏನಾದರೂ ಲೈಕ್ ಬಿಹೇವಿಯರಲ್ ಚೇಂಜ್ ಮಾಡಬೇಕು, ಇಲ್ಲ ಲೈಕ್ ಅಪ್ ಸೈಡ್ ಮೂವ್ ಆಗಬೇಕು, ಇಲ್ಲ ಡೌನ್ ಸೈಡ್ ಮೂವ್ ಆಗಬೇಕು ಅಂದರೆ ಆಲ್ವೇಸ್ ನೆನ್ಪಿಟ್ಕೊಳ್ಳಿ, market should open. If you want to move up side, it should need to go gap up open. So market want to go down side, it need to open gap always. One sided ಟ್ರೇಡಿಂಗ್ನ ಕಲೀರಿ ಫಸ್ಟು. ಒನ್ ಸೈಡೆಡ್ ಟ್ರೇಡಿಂಗ್ ಅಂದ್ರೇನು? ನಿನ್ನೆ ನಾನು ಲಾಸ್ ಮಾಡ್ಕೊಂಡಿದ್ದಕ್ಕೆ I done opposite trade. Opposite trade ಮಾಡಿ ನಾನು ನಿನ್ನೆ ಲಾಸ್ ತೊಗೊಂಡೆ. That was my mistake. So ಇವತ್ತು ನಾನು ಆಪೋಸಿಟ್ ಟ್ರೇಡ್ ಮಾಡಿದ್ದೀನ? ಮಾಡಿಲ್ಲ. Because opposite trade always ನೀವು ಟ್ರೆಂಡಿಗೆ ಆಪೋಸಿಟಾಗಿ ಟ್ರೇಡ್ ಮಾಡ್ತಿರ್ತೀರ, that is your wrong perception ಆಗಿರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಸೊ ಅದಕ್ಕೇ ನಾನು ಏನು ಮಾಡಿದೆ, ಇವತ್ತು ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟು ಫಸ್ಟು ಹದಿನೈದು ನಿಮಿಷ ವೆರಿ ಫಾಸ್ಟ್ ಡೌನ್ಫಾಲ್ ಕೊಡ್ತು. ಬಟ್ ರಿಟ್ರೇಸ್ಮೆಂಟ್ ಕೊಡೋದಲ್ಲಿ ಯಾವ ಮಾರ್ಕೆಟು ಮೂವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವೆಯ್ಟ್ ಫಾರ್ it retracement. ನನಗೆ ಈ ಲೆವೆಲಿಗೆ ಬಂದರೆ I can take a trade ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಮಾರ್ಕೆಟ್ ಯಾವಾಗ ಈ ಲೆವೆಲ್ ಇಲ್ಲಿ ಹೋಲ್ಡ್ ಮಾಡಬೇಕು ಅಂದ್ಕೊಂಡೆ, market will come here, so don't worry, it will come here ಅಂತ. ಬರಲಿಲ್ಲ ಮಾರ್ಕೆಟು. ಯಾವಾಗ ನನಗಿದು ಮಾರುಬೂಜು ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಲೈಕ್ ಇದೇ ಕ್ಯಾಂಡಲ್ ಇಲ್ಲಿ ತನಕ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, I am pretty sure market will not come down, market will go some more down side ಅಂತ ನಾನು ಇಲ್ಲೇ ರನ್ನಿಂಗ್ ಕ್ಯಾಂಡಲಲ್ಲಿ ಎಂಟ್ರಿ ಆದೆ. ಇಲ್ಲಿ ಬರೋಷ್ಟರಲ್ಲಿ ನನಗೆ ಹತ್ತು ಹನ್ನೊಂದು ಪಾಯಿಂಟ್ಗೆ ಎಕ್ಸಿಟ್ ಕೂಡ ಆಗಿದ್ದೀನಿ. ಯಾಕೆಂದರೆ ಇಲ್ಲಿ ನಾನು ಟ್ರೇಡ್ ಸಿಕ್ಕಿದ್ದಿದ್ರೆ ನನಗೆ ಇಲ್ಲಿ ಬರೋಷ್ಟರಲ್ಲಿ ಇಪ್ಪತ್ತೈದು ಪಾಯಿಂಟ್ ಮೂವ್ ಆಗಿದೆ. ಓಕೆನಾ, ಇಪ್ಪತ್ತರಿಂದ ಇಪ್ಪತ್ತೈದು ಪಾಯಿಂಟ್ ಮೂವ್ ಆಗಿದೆ. ಬಟ್ ನನಗೆ ಮಾರ್ಕೆಟ್ ಅಲ್ಲಿ ತನಕ ಬರಲಿಲ್ಲ. That was my level. I am waiting because two things, ಒಂದು ರೌಂಡ್ ಫಿಗರ್ ಫೋರ್ ಹಂಡ್ರೆಡ್ ಕೂಡ ಇದೆ, ನನ್ನ ಲೆವೆಲ್ ಕೂಡ ಇದೆ, ವೆರಿ ಈಸಿಯಾಗಿ ಸಿಗುತ್ತೆ ಅಂತ. ಬರಲಿಲ್ಲ ಮಾರ್ಕೆಟ್ ಅಲ್ಲಿಗೆ. ಸೊ ಅದೇ ರೀಸನ್ಗೆ ನಾನು ಇಲ್ಲೇ ತಗೊಂಡು ಟ್ರೇಡ್ ಮಾಡಿ ಕ್ಲೋಸ್ ಮಾಡಿದ್ದೀನಿ. ಟ್ರ್ಯಾಪ್ ಯಾರಾದರೂ, ಟ್ರ್ಯಾಪ್ ಹೆಂಗಾದರು ಅಂತಲೇ ಹೇಳ್ತೀನಿ ಕೇಳಿ. ಗ್ಯಾಪ್ ಡೌನ್ ಓಪನ್ ಇದೆ, never believe in candles of buying trick ಅಂತ. ಮಾರ್ಕೆಟಲ್ಲಿ ಈ ಬ್ರೇಕ್ ಡೌನ್ ಆಯಿತು ಅಂತ ಬ್ರೇಕ್ಔಟ್ ಟ್ರೇಡ್ ಮಾಡಿದವರು ಸೆಲ್ಲರ್ಸ್ ಟ್ರ್ಯಾಪ್ ಆದರು. ಸೆಲ್ಲರ್ಸ್ನ ಟ್ರ್ಯಾಪ್ ಆಡಿದ್ದಕ್ಕೆ ಮಾರ್ಕೆಟ್ ಇಷ್ಟು ದೂರ ಟ್ರಾವೆಲ್ ಮಾಡ್ತು. ಸೊ ಬೈಯರ್ಸ್ ಏನಾದರೂ ಇಷ್ಟು ದೂರ ಟ್ರಾವೆಲ್ ಮಾಡಿದಾರೆ ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದರೆ they are also trap down. So ಅವರು ಕೂಡ ಟ್ರ್ಯಾಪ್ ಆಗಿದ್ದಾರೆ. ಒಂದು ನಾಳೆ ನಾಡಿದ್ದು ಇನ್ನು ಫ್ರೈಡೇ ಸ್ಯಾಟ ಸ್ಯಾಟರ್ಡೆ ಸಂಡೇ ಇರೋದ್ರಿಂದ market might be go sideways.
ಸೊ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಮಾರ್ಕೆಟು. ಸೊ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂದಾಗ don't expect ಮಾರ್ಕೆಟಲ್ಲಿ ಯಾವ್ದಾದ್ರು ಸೈಡ್ಗೆ ಟ್ರೆಂಡಿ ಟ್ರೇಡ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ ಮಾರ್ಕೆಟಲ್ಲಿ. ಇವತ್ತು ನನ್ನ ಪ್ರಕಾರ ಲೈಕ್ ಮಾರ್ಕೆಟಲ್ಲಿ ನಿನ್ನೆನೇ ಲೈಕ್ ಒಂದು ಡೌನ್ ಸೈಡೆಡ್ ಮೂವ್ ಕೊಟ್ಟಿದೆ. ಬಟ್ ನಿನ್ನೆ ಆ್ಯಕ್ಚುಲಿ ಡೌನ್ ಸೈಡೆಡ್ ಮೂವ್ ಅನ್ನೋದಕ್ಕಿಂತ ನಿನ್ನೆ ಮಾರ್ಕೆಟ್ ಅಪ್ ಸೈಡ್ ಓಪನ್ ಆಗಿತ್ತು. ಸೊ ಅದು ಹೋಲ್ಡ್ ಮಾಡಿದರೆ ಡೆಫಿನೆಟಾಗಿ ಒಂದು ಬ್ರೇಕ್ಔಟ್ ಕಡೆ ಚಾನ್ಸಸ್ ಕೂಡ ಇತ್ತು. ನಿನ್ನೆ ಹೋಲ್ಡ್ ಮಾಡಿಲ್ಲ ಮಾರ್ಕೆಟು, ವೆರಿ ಶಾರ್ಪ್ ಡೌನ್ಫಾಲ್ ಬಂತು. Very sharp downfall higher time frame ಪ್ರಕಾರ ಏನು ಹೇಳಿ, this is a pull back, ಓಕೆನಾ? ವೆರಿ ಈಸಿ ಟ್ರೇಡ್ ಅನ್ನೋದು ಅದಕ್ಕೇ ನಾನು ನಿಮಗೆ ಹೇಳಿದ್ದು, because higher time frame ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ನಿನ್ನೆ ಏನು ಮಾಡಿದೆ, market continuous sharp downfall, pull back, down side, price action down side. Market up side ಹೋಗಬೇಕಿತ್ತು ಅಂದರೆ market need to open gap up, make this kind of price action to go up side. Market ಏನು ಮಾಡಿದೆ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ನೀವೇ ಇಮ್ಯಾಜಿನ್ ಮಾಡಿ, ಮಾರ್ಕೆಟ್ ಇಲ್ಲಿ ಓಪನ್ ಆಗಿದ್ದಿದ್ರೆ ಬೈಯರ್ಸಿಗೆ ಕಾನ್ಫಿಡೆನ್ಸ್ ಇರ್ತಿತ್ತು. ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಇಷ್ಟು ದೂರ ಬಂದಿದ್ದರೆ do you expect buyers will come market immediately? No, buying side ಬರೋದಿಲ್ಲ market. So market gap up ಆದರೆ ಮಾತ್ರ ಅಪ್ ಸೈಡ್ ಹೋಗುತ್ತೆ ಹೊರತು ಮಾರ್ಕೆಟ್ ಗ್ಯಾಪ್ ಡೌನ್ ಆದರೆ ಯಾವುದೇ ಕಾರಣಕ್ಕೂ ಅಪ್ ಸೈಡ್ ಹೋಗಲ್ಲ. ಪುಲ್ ಬ್ಯಾಕ್ ಕೊಡುತ್ತೆ, ಮಾರ್ಕೆಟ್ ನೇಚರೇ ಅದು. ಪುಲ್ ಬ್ಯಾಕ್ ಕೊಡಬೇಕು, ಕೆಳಗಡೆ ಬರಬೇಕು, ಪುಲ್ ಬ್ಯಾಕ್ ಕೊಡಬೇಕು, ಕೆಳಗಡೆ ಬರಬೇಕು. That is the market nature ಇರೋದು. ಸೊ ಅದಕ್ಕೇ ನಾನು ನಿಮಗೆ ಹೇಳಿದ್ದು, ಮಾರ್ಕೆಟ್ ಏನಾದರೂ ನಿನ್ನೆ ಸ್ಟೂಡೆಂಟ್ಸಿಗೆ ಕೂಡ ಕ್ಲಿಯರ್ ಆಗಿ ಹೇಳಿದೆ, if it is an opens gap down open, wait for it for this kind of price action, ಓಕೆನಾ? ಸೊ ಮಾರ್ಕೆಟ್ ಇವತ್ತು ಆ ಥರದ ಪ್ರೈಸ್ ಆಕ್ಷನ್ ಆಗಿದೆಯಾ? ಹಾಗೇ ಇಲ್ಲ, ಕಂಟಿನ್ಯೂಸ್ ಆಗಿ ಕೆಳಗಡೆ ಬಂದಿದೆ. This is the pull back, breakout price action ಮಾಡಿಲ್ಲ. ಸೊ ಪುಲ್ ಬ್ಯಾಕ್ ಟ್ರೇಡು ನಮಗೆ ಇಲ್ಲಿ ತನಕ ಬರಬೇಕಿತ್ತು, ಇಲ್ಲಿ ತನಕಲೂ ಬಂದಿಲ್ಲ. ಸೊ ಮಾರ್ಕೆಟ್ ಮಿಡಲಲ್ಲಿದೆ. ಮಿಡಲಲ್ಲಿದೆ ಅಂದಾಗ ಕೀಪ್ ಪೇಷನ್ಸ್, ಮಾರ್ಕೆಟ್ ಟ್ರೇಡ್ ಕೊಡುತ್ತೆ. ಇನ್ನೂ ನಮ್ಮ ಮಧ್ಯಾಹ್ನ ಒಂದು ಎರಡು ಗಂಟೆ ತನಕ ಟೈಮ್ ಇದೆ. ಪೇಷನ್ಸ್ ಇಟ್ಕೊಳ್ಳಿ, ಟ್ರೇಡ್ ಸಿಗುತ್ತೆ. ಪೇಷನ್ಸ್ ಇಲ್ಲ ಅಂದರೆ no more trades, no trades at all, ಟ್ರೇಡೇ ಮಾಡ್ಲಿಕ್ಕೆ ಹೋಗ್ಬಿಡಿ. ಪೇಷನ್ಸ್ ಇಟ್ಕೊಂಡ್ರೇ ನಿಮಗೆ ಟ್ರೇಡ್ ಸಿಗೋದು. ತಾಳ್ಮೆ ಇಟ್ಕೊಳ್ಳಿ, ಡೆಫಿನೆಟಾಗಿ ಮಾರ್ಕೆಟ್ ಕೂಡ ಟ್ರೇಡ್ ಕೊಡುತ್ತೆ, ಓಕೆನಾ? ಓಕೆ, ಕಲಿಬೇಕು ಅನ್ನೋರು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Thank you all.